ಪಿತನ ಮತ್ತು ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರತಿಷ್ಠಾಪನೆ ಪ್ರಾರ್ಥನೆಯ ಒಂಬತ್ತನೆಯ ದಿನ. ಪ್ರಿಯ ಮಕ್ಕಳೇ, ನನ್ನ ನಿಷ್ಕಳಂಕ ಹೃದಯದಿಂದ ನೀವು ಹೇಗೆ ಹಗಲಿ ಅಗಲಿ ನಿಲ್ಲಲು ಸಾಧ್ಯ? ಸಮಾಧಾನದ ಸಂದೇಶದೊಂದಿಗೆ ನಾನು ಲೋಕಕ್ಕೆ ಬಂದಿರುವುದು ಈ ಲಕ್ಷ್ಯದ ಪ್ರಾಪ್ತಿಗಾಗಿ ಮತ್ತು ನಿನ್ನ ಬಳಿಗೆ ಬಂದು ವಾಸ ಮಾಡಲು. ನೀವು ನನ್ನ ನಿಷ್ಕಳಂಕ ಹೃದಯದಲ್ಲಿ ಪ್ರತಿಷ್ಠಾಪನೆ ಮಾಡುವುದರ ಮೂಲಕ ನನಗೆ ಇದನ್ನು ಮಾಡಲು ಅನುಮತಿಸಿರಿ. ಈ ಒಂದು ದಾರಿಯ ಮೂಲಕ ಮಾತ್ರವೇ ನನ್ನ ವಿಜಯದ ಆಳದೆಡೆಗೆ ನಿನಗೆ ಹಾದು ಹೋಗಲು ಸಾಧ್ಯ. ಯಾವಾಗ ನನ್ನ ಹೃದಯ ನಿನ್ನದಾಗಿ ಬದಲಾಗುವುದೋ ಆಗ ಭೂಮಿಯಲ್ಲಿರುವ ನಿನಗೆ ಸಮಾಧಾನ ಲಭಿಸುವುದು. ನನ್ನ ಪ್ರಿಯ ಮಕ್ಕಳೇ, ಇಡೀ ವಿಶ್ವವನ್ನು ಒಂದಾಗಿಸಿ ಒಂದು ಪ್ರತಿಷ್ಠಾಪನೆಗಾಗಿ ನಿಮ್ಮ ಪ್ರಾರ್ಥನೆಯಲ್ಲಿ, ಜಪಸರದಲ್ಲಿ ನಿರಂತರ ಪ್ರಾರ್ಥಿಸಬೇಕೆಂದು ನಾನು ವಿನಂತಿಸುತ್ತೇನೆ. ನನ್ನ ನಿಷ್ಕಳಂಕ ಹೃದಯದಲ್ಲಿ ಪವಿತ್ರಾತ್ಮರ ಸಮೃದ್ಧವಾದ ಕೃಪಾವರಗಳೊಂದಿಗೆ ಇಗೋ ಸಿದ್ಧನಿದ್ದೇನೆ ಎಂದು ವಿಶ್ವಾಸದಿಂದ ನುಡಿಯಲು ನಿಮ್ಮನ್ನು ಸಿದ್ಧಪಡಿಸುವುದಕ್ಕಾಗಿ ನಾನು ಬರುತ್ತೇನೆ. ನಿರ್ದೇಶನ. ಪ್ರತಿಷ್ಠಾಪನೆಯ ಈ ಅಡಿಪಾಯವನ್ನು ಹಾಕಲು ಈ ತೀಕ್ಷ್ಣತೆಯಲ್ಲಿ ಇದನ್ನು ಕಾಣಬೇಕು. ಈ ಬಯಕೆ ಪರಿಶುದ್ಧ ತಾಯಿಯನ್ನು ನಮ್ಮಲ್ಲಿಗೂ ನಮ್ಮನ್ನು ಪರಿಶುದ್ಧ ತಾಯಿಯಲ್ಲಿಗೂ ಆಕರ್ಷಿಸಿ ಒಂದಾಗಿಸುತ್ತದೆ. ಈ ಆಕರ್ಷಣೆಯ ಶಕ್ತಿ ಮಾರ್ಗದಿಂದ ಪ್ರ ಪ್ರತಿಷ್ಠಾಪನೆಗೆ ಇರುವ ಅಡಿಪಾಯದ ಸಿದ್ಧತೆ ಆರಂಭವಾಗುತ್ತದೆ. ಪರಿಶುದ್ಧ ಮರಿಯಮ್ಮನವರ ಮದುಮಗನಾಗಿರುವ ಪರಿಶುದ್ಧಾತ್ಮರು ಪರಿಶುದ್ಧ ತಾಯಿಯ ನಿಷ್ಕಳಂಕ ಹೃದಯದ ಮೂಲಕ ನಮ್ಮ ಹೃದಯದೊಳಗೆ ಬರುತ್ತಾರೆ. ಪರಿಶುದ್ಧ ಮಾತೆ ನಮ್ಮ ಹೃದಯವನ್ನು ಸಿದ್ಧಪಡಿಸಿದ ನಂತರ ಪವಿತ್ರಾತ್ಮರು ತಮ್ಮ ಪರಿಶುದ್ಧ ಪ್ರೀತಿಯಿಂದ ಒಂದೊಂದು ಹೃದಯವನ್ನು ತುಂಬಿಸಿ ಪರಿಶುದ್ಧ ಮಾತೆಯ ಪುತ್ರನೆಡೆಗೆ ಕರೆತರುತ್ತಾರೆ. ಪರಿಶುದ್ಧ ತಾಯಿ ಹೀಗೆ ಹೇಳುತ್ತಾರೆ, ನಾನು ನಿಮ್ಮ ಹೃದಯಕ್ಕೆ ಬಂದು ವಾಸಿಸುವ ಮೂಲಕ ಪವಿತ್ರಾತ್ಮರು ಜ್ವಲಿಸುವುದರಿಂದ ನಮ್ಮ ಪ್ರತಿಷ್ಠಾಪನೆ ಫಲಪ್ರದವಾಗುತ್ತದೆ. ಎಲ್ಲ ಪುಣ್ಯಗಳ ಅಡಿಪಾಯವೂ ಮತ್ತು ಸಂರಕ್ಷಣೆಯು ದೀನತೆಯಲ್ಲಿಯೇ ಆಗಿದೆ. ಮಾರ್ಗದರ್ಶನ. ಕರ್ತರು ಎಲ್ಲರ ಪ್ರಾರ್ಥನೆಯನ್ನು ಕೇಳುತ್ತಾರೆಂದು ವಾಗ್ದಾನ ಮಾಡಿದ್ದಾರೆ. ಆದರೆ ಅಹಂಕಾರಿಗಳ ಪ್ರಾರ್ಥನೆಗಳಿಗೆ ಕಿವಿ ಮುಚ್ಚಿಸುವುದರೊಂದಿಗೆ ದೀನತೆ ಉಳ್ಳವರ ಮೇಲೆ ಅಳತೆ ಇಲ್ಲದೆ ಉದಾರತೆಯನ್ನು ತೋರಿಸುತ್ತಾರೆ. ಅವರು ಬಯಸುವಂಥದನ್ನು ಕೇಳುವುದನ್ನು ಕೈಬಿಚ್ಚಿಕೊಡುತ್ತಾರೆ. ನಮ್ಮ ಪ್ರತಿಷ್ಠಾಪನೆಯ ಮುಖಾಂತರ ಈ ಕೃಪೆ ನಮಗೆ ಲಭಿಸಿದರೂ ದೀನತೆಯ ಮುಖಾಂತರ ಮಾತ್ರವೇ ದೇವರ ಈ ವಾಗ್ದಾನ ಫಲ ಕೊಡಲು ಸಾಧ್ಯವಾಗುವುದು. ನಮ್ಮ ವಿಶ್ವಾಸವು ಇಗೋ ಸಿದ್ಧನಿದ್ದೇನೆ ಎನ್ನುವುದೇ ಆಗಿದೆ. ಪರಿಶುದ್ಧ ಮರಿಯಮ್ಮನವರ ನಿಷ್ಕಳಂಕ ಹೃದಯದ ವಿಜಯದ ಅಡಿಪಾಯ ನಮ್ಮ ಹೃದಯದಲ್ಲಿ ಸ್ವೀಕರಿಸಿ ದೀನತೆಯಿಂದ ಕರ್ತರ ಮುಂದೆ ನಿನ್ನನ್ನೇ ತಗ್ಗಿಸಿಕೊಂಡಲ್ಲಿ ಕರ್ತರಲ್ಲಿ ನೀನು ಕೇಳುವುದನ್ನೆಲ್ಲ ನಿರೀಕ್ಷಿಸಬಹುದಾಗಿದೆ. ಧ್ಯಾನ.
ಓ ಮರಿಯಮ್ಮನವರ ನಿಷ್ಕಳಂಕ ಹೃದಯವೇ, ನನ್ನ ಆತ್ಮಕ್ಕೆ ಬೆಳಕನ್ನು ನೀಡಿರಿ. ನಾನು ಏನಾಗಿದ್ದೇನೆಂದು, ಯಾವ ಯೋಗ್ಯತೆ ನನಗಿದೆ ಎಂದು ಅನುಭವದ ಮೂಲಕ ಕಲಿಸಿಕೊಡಿರಿ. ಈ ಲೋಕದ ದಾರಿಗಳು ದುಃಖದೆಡೆಗೆ, ಅದೇ ಸಮಯದಲ್ಲಿ ದೀನತೆಯಲ್ಲಿ ಸ್ವರ್ಗದ ಸದ್ಗುಣಗಳು ಇದೆ ಎಂದು ತಿಳಿಯಲು ನನಗೆ ಸಹಾಯ ಮಾಡಿರಿ. ನನ್ನ ರಾಣಿಯು ನನ್ನ ಪರವಾಗಿ ವಾದಿಸುವವರು ಆಗಿರುವ ತಾಯಿಯೇ, ದೇವರ ಮಹತ್ವದ ಮುಂದೆ ನನ್ನ ಹೃದಯವನ್ನು ದೀನತೆಗೆ ತರಲು ನನಗೆ ಸಹಾಯ ಮಾಡಿರಿ. ಪ್ರತಿಷ್ಠಾಪನೆಯ ಸಮಯದಲ್ಲಿ ದೀನತೆ ಎಂಬ ಪರಮ ಪುಣ್ಯವನ್ನು ನೀಡಿ. ಅಮ್ಮ ತಾಯಿಯೇ, ನೀವು ಇಗೋ ಕರ್ತರ ದಾಸಿ ಎಂದು ಹೇಳಿದಾಗ ನಿಮ್ಮಲ್ಲಿದ್ದ ತೀಕ್ಷ್ಣತೆಯನ್ನು ನನಗೂ ನೀಡಿರಿ ತಾಯೇ. ವಚನ. ಲೂಕನು ಬರೆದ ಶುಭ ಸಂದೇಶ ಒಂದನೇ ಅಧ್ಯಾಯ ನಲವತ್ತೆಂಟನೆಯ ವಾಕ್ಯ. ತನ್ನ ದಾಸಿಯು ದೀನತೆಯನ್ನು ನೆನಪಿಗೆ ತಂದುಕೊಂಡನಾತ ಧನ್ಯಳೆಂದು ಹೊಗಳುರು ಎನ್ನನ್ನು ಇಂದಿನಿಂದ ಸರ್ವಜನಾಂಗ. ದಿನಂಪ್ರತಿ ಹೇಳತಕ್ಕ ಪ್ರಾರ್ಥನೆ.